ನಿತ್ಯ ಜೀವನದಲ್ಲಿ ಕಗ್ಗ ಭಾಗ ನೂರ ಐವತ್ತಾರು. ಕಷ್ಟ ಭಯ ತೋರ್ದಂದು ನಷ್ಟ ನಿನಗಾದಂದು ದೃಷ್ಟಿಯನ್ನು ತಿರುಗಿಸೊಳಗಡೆಗೆ ನೋಡಲ್ಲಿ. ಸೃಷ್ಟಿ ಅಮೃತದ್ರವಂ ಸ್ರವಿಸುವುದು ಗುಪ್ತೀಂ ಪುಷ್ಟಿಗೊಳ್ಳದರಿಂದೆ ಮಂಕುತಿಮ್ಮ. ಕಷ್ಟ ಭಯ ತೋರ್ದಂದು ನಷ್ಟ ನಿನಗಾದಂದು, ನಾವು ಹೆದರಬಾರದು. ಕಷ್ಟಗಳು ಬರುತ್ತವೆ ಜೀವನದಲ್ಲಿ, ವಿಚಿತ್ರ ರೀತಿಯಲ್ಲಿ ಭಯವಾಗುತ್ತದೆ, ಮೇಲಿಂದ ಮೇಲೆ ಪೆಟ್ಟುಗಳು ಬೀಳುತ್ತವೆ. ಮನಸ್ಸಿನ ಪ್ರಶಾಂತತೆಯನ್ನು ಉಳಿಸಿಕೊಂಡು ದೃಷ್ಟಿಯನ್ನು ತಿರುಗಿಸೊಳಗಡೆಗೆ ನೋಡಲ್ಲಿ. ಮನಸ್ಸು ಬುದ್ಧಿ ಎಂಬ ಅಂತಃಕರಣಕ್ಕೆ ಪೆಟ್ಟು ಬೀಳುವುದು ನಮ್ಮ ಪರೀಕ್ಷೆಗಾಗಿ. ಪೆಟ್ಟು ಬೀಳ್ತಾ ಇದೆ ಅಂದರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ನಮಗೆ ಇದೆ ಎಂದು ಅರ್ಥ. ಖಂಡಿತವಾಗಿ ಮನಸ್ಸು ಬುದ್ಧಿಯಲ್ಲಿ ಅನಂತವಾದ ಸತ್ವ ಇದೆ, ಅದನ್ನು ನಾವು ಕಳೆದುಕೊಳ್ಳಬಾರದು. ಮನಸ್ಸನ್ನು ಕೆರಳಲು ಬಿಡಬಾರದು. ಅಳ್ತಾ ಅಳ್ತಾ ಗೋಳಾಡ್ತಾ ಒಂದು ಮೂಲೆ ಸೇರಬಾರದು. ಒಳಗಡೆಗೆ ನೋಡಲ್ಲಿ ಅಂದರೆ ಮನಸ್ಸನ್ನು ಪ್ರಶಾಂತತೆಯಿಂದ ಪೂಜೆಯೋ ಭಜನೆಯೋ ಪ್ರಾರ್ಥನೆಯೋ ಕೀರ್ತನೆಯೋ ಏನೋ ಒಂದು ಕತೆ ಕೇಳುವ ಶ್ರವಣದ ಮೂಲಕವೋ ಮನಸ್ಸನ್ನು ಒಳಗಡೆಗೆ ತಿರುಗಿಸಬೇಕು. ಸೃಷ್ಟಿ ಅಮೃತದ್ರವಂ ಸ್ರವಿಸುವುದು ಗುಪ್ತದಲ್ಲಿ. ಸೃಷ್ಟಿಕರ್ತ ಪರಮಾತ್ಮ ವಿಷ್ಣು ಶಾಂತಿಯ ಧಾಮದಲ್ಲಿ, ಹೃದಯ ಸ್ಥಾನದಲ್ಲಿ ಆನಂದವಾಗಿ ಇದ್ದಾನೆ. ಆ ಶಾಂತಿ ಆನಂದ ನಮ್ಮಲ್ಲಿದೆ. ನಾವು ನಮ್ಮ ಮನಸ್ಸಿಗೆ ಆಗಿರುವ ನೋವನ್ನು ಮರೆಯಲಿಕ್ಕೆ ಕಲಿಯಲಿಲ್ಲ. ಬಿದ್ದಂತಹ ಪೆಟ್ಟನ್ನು ಅಳಿಸಲಿಕ್ಕೆ ನಾವು ಕಲಿಯಲಿಲ್ಲ. ಅದನ್ನೇ ಮತ್ತೆ ಮತ್ತೆ ನೆನಪಿಸಿಕೊಂಡು ಗೋಳೋ ಅಂತ ಅಳ್ತಾ ಅಳ್ತಾ ಆಮೇಲೆ ಎಷ್ಟೋ ವರ್ಷಗಳು ಆದ ಮೇಲೆ ಸ್ವಲ್ಪ ಮರೆಯುತ್ತೇವೆ. ಯಾರು ತಕ್ಷಣದಲ್ಲಿ ಮರೀತಾನೋ ಅವನು ಜ್ಞಾನಿ. ಯಾರು ಸ್ವಲ್ಪ ದಿವಸಗಳ ನಂತರ ಪೂಜೆ ಭಜನೆ ಮಾಡುತ್ತಾ ನಿಧಾನವಾಗಿ ಮರೆಯುತ್ತಾನೋ ಅವನು ಸಾಧಕ. ಯಾರು ಮರೆಯೋದೇ ಇಲ್ವೋ, ಆ ಬಿದ್ದಂತಹ ಪೆಟ್ಟು ಆದಂತಹ ನೋವನ್ನೇ ನೆನಪಿಸಿಕೊಂಡು ಗೋಳೋ ಅಂತ ಹೇಳಿಕೊಂಡು ಬದುಕುತ್ತಾನೋ ಅವನು ಸಂಸಾರಿ. ನಾವು ಯಾವ ವರ್ಗಕ್ಕೆ ಸೇರಿದವರು ಎಂದು ನಾವೇ ನೋಡಿಕೊಳ್ಳಬೇಕು. ವಸ್ತ್ರವೇಷಗಳೆಲ್ಲ ನಡುವೆ ನಾಲ್ಕು ದಿನ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದ.